ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ 2-3 ದಿನದಿಂದ ಸಾಕಷ್ಟು ಸುದ್ದಿ ಆದಂತಹ ವಿಡಿಯೋ ಅಥವಾ ಸಾಕಷ್ಟು ಸುದ್ದಿ ಆದಂಥ ಒಂದು ವಿಷಯ ಏನು ಅಂತಂದರೆ priyanka ಮತ್ತು devid ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ priyanka devid ಒಂದು ಕಳ್ಳಾಟ ಈಗಾಗಲೇ ಬಯಲಾಗಿಬಿಟ್ಟಿದೆ. ಸೊ ಸಹಜವಾಗಿ ಯಾರ್ಯಾರೆಲ್ಲ ಏನೇನು ಅಂದ್ಕೊಂಡಿದ್ರು ಅನ್ನೋದಾದರೆ priyanka ಮಾಡಿರುವಂತಹ ಡ್ರಾಮಾವನ್ನು ಎಲ್ಲರೂ ಕೂಡ ನಂಬಿ ಆ ಒಂದು ಅಮಾಯಕ ಹೆಣ್ಣು ಮಗುವಿನ ಮೇಲೆ ಯಾರೋ ಅಪಹರಣ ಮಾಡಿಕೊಂಡು ಹೋಗಿಬಿಟ್ಟಿದ್ದಾರೆ, ಅವಳನ್ನು ಬಳಸಿಕೊಂಡು ಬಿಟ್ಟಿದ್ದಾರೆ, ಚಿನ್ನಾಭರಣ ಆಸೆಯಿಂದಾಗಿ ಹೀಗೆ ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಾಗಿ ಭಾಸ ಆಗುವ ರೀತಿಯಲ್ಲಿ ಒಂದು ಕಳ್ಳಾಟವನ್ನು ಆಡಿಬಿಟ್ಟಿದ್ಲು. ಸೊ ಈ ಕುರಿತಾಗಿ ಸಾಕಷ್ಟು ಸುದ್ದಿ ಕೂಡ ಆಗಿತ್ತು. ಪೊಲೀಸ್ ಇಲಾಖೆಯು ಕೂಡ ನಿದ್ದೆಗೆಟ್ಟು ಕೆಲಸವನ್ನು ಮಾಡಿಬಿಟ್ಟಿತ್ತು. ಇದರ ಬೆನ್ನಲ್ಲೇ ಈಗ ಅವರು ಸಿಕ್ಕು ಈಗಾಗಲೇ ಪೊಲೀಸರ ಅತಿಥಿ ಆಗಿಬಿಟ್ಟಿದ್ದಾರೆ. ಈ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಈಗ ಆ ಕೇಸ್ನ ಬಗ್ಗೆ ಹೊರತುಪಡಿಸಿ ಈ ಸಮಾಜಕ್ಕೆ ಏನು ಇದರಿಂದ ಕಳಂಕ ಬಂದಿದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇದೇನು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡೋದಾಗಲಿ ಅಥವಾ ಸಮಾಜಕ್ಕೆ ಉಪಯೋಗ ಆಗುವಂಥ ಮಾಹಿತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸುದ್ದಿ ಅಂತ ಹೇಳೋದಾಗಲಿ ಯಾವುದೂ ಕೂಡ ಇಲ್ಲ. ಅಂದರೆ priyanka ಮಾಡಿರ್ತಕ್ಕಂಥ ಗಣಂದಾರಿ ಕೆಲಸವೇ ಆಗಿತ್ತು. 10 ವರ್ಷಗಳಿಂದ ಮದುವೆ ಆಗಿರುತ್ತೆ, ಒಂದು ಮುದ್ದಾದ ಮಗು ಕೂಡ ಇರುತ್ತೆ, ಸುಂದರವಾದಂಥ ಕುಟುಂಬ, ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದೆ, ಒಂದು ತಕ್ಕ ಮಟ್ಟಿಗೆ ಶ್ರೀಮಂತಿಕೆ, ಸೊ ಇಂಥದ್ದೆಲ್ಲವೂ ಕೂಡ ಇತ್ತು. ಇತ್ತ ಗಂಡನ ಜೊತೆ ಸಂಸಾರ ಮಾಡೋದಕ್ಕೂ ಕೂಡ ಇಷ್ಟ ಇರಲಿಲ್ಲ. ಆದರೆ ಈ ಪ್ರಿಯಕರನ ಜೊತೆ ಓಡೋಗ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆಯಲ್ಲ, ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗುವಂಥದ್ದೇ ಆಗಿಬಿಟ್ಟಿತ್ತು. ಎಲ್ಲರೂ ಕೂಡ ಚಿಮಾರಿ ಆಗ್ತಾ ಇದ್ದಾರೆ. ಸೊ ಅಂದಹಾಗೆ ಮದುವೆ ಆಗದೇ ಇದ್ರೂ ಪರವಾಗಿಲ್ಲ, ಇಂಥ ಹೆಂಡತಿ ಯಾರಿಗೂ ಕೂಡ ಬೇಡ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಮದುವೆ ಆಗಿರುವಂಥ ಗಂಡ ಹೆಂಡತಿಯನ್ನೇ ನಂಬಿಕೊಂಡು ಜೀವನವನ್ನು ಮಾಡುವಂಥ ವ್ಯಕ್ತಿ ಆತ. ಸೊ ಯಾವುದೇ ರೀತಿಯಾಗಿ ಬೇರೆ ರೀತಿಯಾದಂಥ ಒಂದು ಚಟುವಟಿಕೆ ಆಗಲಿ ಅಥವಾ ಅಂಥದ್ದು ಯಾವುದೂ ಕೂಡ ಇಲ್ಲದೇ ಇರುವಂಥ ವ್ಯಕ್ತಿ ಆತ. ಆದರೂ ಇಂಥ ಒಂದು ಹೆಂಡತಿ ಸಿಕ್ಬಿಟ್ಲಲ್ಲ ಅನ್ನೋ ಒಂದು ಈಗ ನೋವಿದೆಯಲ್ಲ, ನಿಜಕ್ಕೂ ಆ ವ್ಯಕ್ತಿಗೆ ಸಹಿಸಿಕೊಳ್ಳೋದಾದಂತಹ ನೋವು ಆಗಿಬಿಟ್ಟಿದೆ. ಸೊ ಆರಂಭದಲ್ಲೂ ಕೂಡ ಆ ವ್ಯಕ್ತಿನೂ ಅಂದುಕೊಂಡಿದ್ದು ಯಾರೋ ನನ್ನ ಹೆಂಡತಿಯನ್ನು ಬಳಸಿಕೊಂಡು ಕೆರೆಗೆ ಎಸೆದು ಹೋಗಿಬಿಟ್ಟಿದ್ದಾರೆ, ಅವಳ ಮೇಲಿರುವಂಥ ಚಿನ್ನಾಭರಣ ಅಥವಾ ಒಡವೆಗಳನ್ನು ದೋಚಿಕೊಂಡು ಹೋಗಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಅಂದುಕೊಂಡು ಬಿಟ್ಟಿದ್ರು. ಸೊ ಒಟ್ಟಾರೆಯಾಗಿ ಇಂಥದ್ದೊಂದು ಪ್ರಕರಣ ಇದೆಯಲ್ಲ, ಸಮಾಜದ ನಿದ್ದೆಗೆಡಿಸಿ ಬಿಟ್ಟಿತ್ತು. ಒಟ್ಟಾರೆ ರಾಜ್ಯದಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ಹಾಗೂ ಸಾವಾಗಿದೆ, ಸಾವಿಗೆ ನ್ಯಾಯ ಬೇಕು ಅನ್ನೋ ರೀತಿಯಾಗಿ ಆಕ್ರೋಶ ಅಂಥದ್ದೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಇತ್ತ ಸಮಾಜದ ದಿಕ್ಕನ್ನು ಬದಲಾಯಿಸೋದಕ್ಕೆ ಅಥವಾ ಸಮಾಜವನ್ನು ಮೂರ್ಖವನ್ನಾಗಿ ಮಾಡೋದಕ್ಕೆ ಈ priyanka ಪ್ಲ್ಯಾನ್ ಕೂಡ ಮಾಡಿಕೊಂಡು devid ಜೊತೆ ಒಂದು ಮನೆಯಲ್ಲಿ ವಾಸವಾಗಿ ಬಿಟ್ಟಿದ್ಲು. ಇನ್ನೇನು ಸ್ವಲ್ಪ ದಿನದಲ್ಲಿ ಪ್ಲ್ಯಾನ್ ಕೂಡ ಮಾಡಿಕೊಂಡು ಎಸ್ಕೇಪ್ ಆಗುವಂಥ ಪ್ಲ್ಯಾನ್ ಎಲ್ಲವೂ ಕೂಡ ನಡೀತಾ ಇತ್ತು ಅನ್ನೋದು ಕೂಡ ಪೊಲೀಸ್ ಮೂಲದಿಂದ ಈಗಾಗಲೇ ಸ್ಪಷ್ಟನೆ ಕೂಡ ಸಿಕ್ಕುಬಿಟ್ಟಿದೆ. ಸ್ನೇಹಿತರೆ, ಈ ಮದುವೆ ಆಗಬೇಕಾದಂಥ ಸಾಕಷ್ಟು ಜನಗಳು ಕೂಡ ನೀವು ಕಾಯ್ತಾ ಇರ್ತೀರಿ. ಎಷ್ಟೋ ಜನರಿಗೆ 20 ಕಳೆದೋಗಿದೆ, 25 ಕಳೆದೋಗಿದೆ, 30 ಕಳೆದು ಹೋಗಿದೆ, 35, 40, 45 ವರ್ಷಗಳು ಕೂಡ ಕಳೆದರೂ ಎಷ್ಟೋ ಜನರಿಗೆ ಮದುವೆ ಆಗೋದಕ್ಕೆ ಹೆಣ್ಣು ಕೂಡ ಸಿಗ್ತಾ ಇಲ್ಲ. ಸಾಕಷ್ಟು ಜನ ಮದುವೆ ಆಗೋದಕ್ಕೆ ಹೆಣ್ಣನ್ನು ಹುಡುಕ್ತಾ ಇದ್ದಾರೆ. ಎಷ್ಟೋ ಜನ ಸುಳ್ಳುಗಳನ್ನು ಹೇಳಿ ಮದುವೆ ಮಾಡ್ಕೊಳ್ತಾ ಇದ್ದಾರೆ. ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಸೊ ಇದರ ಬೆನ್ನಲ್ಲೇ ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಯುವಕರಲ್ಲಿ ಮೂಡುವಂಥ ಪ್ರಶ್ನೆ, ನಾವು ಮದುವೆ ಆಗದಿದ್ದರೂ ಪರವಾಗಿಲ್ಲ, ಆದರೆ ಇಂತಹ ಹೆಂಡತಿ ಮಾತ್ರ ನಮಗೆ ಸಿಗಬಾರ್ದು ಅನ್ನುವಂಥ ಒಂದು ಭಾವನೆಯೂ ಕೂಡ ಭಾಸವಾಗಿ ಬಿಡ್ತಾ ಇದೆ. ಇದು ನಿಜವಾಗಿಯೂ ಒಂದು ಒಪ್ಪಿಕೊಳ್ಳಲೇಬೇಕಾದಂತಹದ್ದು. ಸೊ ಎಷ್ಟೋ ಜನರಿಗೆ ಮದುವೆ ಆಗೋದಕ್ಕೆ ಹೆಣ್ಣು ಕೂಡ ಸಿಗ್ತಾ ಇಲ್ಲ, ಇಂತಹ ಪರಿಸ್ಥಿತಿ ಇದೆ. ಮದುವೆ ಆಗಿರುವಂಥ ಹೆಣ್ಣು ಈ ರೀತಿಯಾಗಿ ಒಂದು ನವರಂಗಿ ಆಟವನ್ನು ಆಡಿಬಿಟ್ರೆ ನಮ್ಮ ಹೆಂಡತಿ ಆದಂಥವಳು ಅಥವಾ ನಮ್ಮನ್ನು ಮದುವೆ ಆಗಿ ಬರಬೇಕಾದಂಥ ಹೆಂಡತಿ ಏನಾದರೂ ಈಗಿದ್ದು ಬಿಟ್ಟರೆ ಮುಂದೆ ನಮ್ಮ ಭವಿಷ್ಯ ಏನು ಅನ್ನುವಂತಹ ಒಂದು ನೋವಿನ ಸಂಗತಿ ಈಗ ಸಮಾಜದಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಒಂದು ಕಡೆಯ ನೋವಾದರೆ, ಇನ್ನು ಒಂದು ಕಡೆ ಸಾಕಷ್ಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕೇವಲ ಹೆಣ್ಣು ಮಕ್ಕಳು ಮಾತ್ರ ನವರಂಗಿ ಆಟವನ್ನು ಆಡೋದಿಲ್ಲ, ಆದರೆ ಗಂಡು ಮಕ್ಕಳು ಕೂಡ ಆಡಿ ಬಿಡ್ತಾರೆ. ಈಗ devid ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೆವಿಡ್ಗೂ ಕೂಡ ಮದುವೆ ಆಗಿತ್ತು ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಆತನನ್ನು ನಂಬಿ ಬಂದಿರುವಂಥ ಹೆಣ್ಣು ತವರ ಮನೆಗೇನೋ ಹೋಗಿಬಿಟ್ಟಿರ್ತಾಳೆ. ಆದರೆ ಈ ಒಂದು ವ್ಯಕ್ತಿ ಇದಾನಲ್ಲ, ಈ ರೀತಿಯಾಗಿ ಇನ್ನೊಬ್ಬಳ ಮದುವೆ ಆಗಿ ಜೀವನವನ್ನು ಮಾಡ್ತಾ ಇರುವಂಥವಳು, ಮಗು ಆಗಿ ಸಂಸಾರದಲ್ಲಿ ಚೆನ್ನಾಗಿದ್ದಂಥವಳ ಜೊತೆ ಪ್ರೀತಿಯನ್ನು ಬೆಳೆಸಿಕೊಂಡು ಪ್ರೀತಿ ಪ್ರೇಮ ಅಂತ ಎಲ್ಲವನ್ನು ಕೂಡ ಮಾಡಿ ತನ್ನ ಹೆಂಡತಿಗೆ ಮೋಸ ಮಾಡಿಬಿಟ್ನಲ್ಲ, ನಿಜಕ್ಕೂ ಇದು ಹೆಣ್ಣು ಮಕ್ಕಳು ಕೂಡ ಚರ್ಚೆ ಮಾಡ್ತಾ ಇರುವಂಥದ್ದು. ಸೊ ಏನೇ ಇದ್ದರೂ ಕೂಡ ಸಮಾಜದಲ್ಲಿ ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆಗಳು ಇದೀಗ ಎದುರಾಗಿ ಬರ್ತಾ ಇದ್ದಾವೆ. ಹೆಣ್ಣಿಗೆ ಗಂಡು ಸಿಗ್ತಾ ಇಲ್ಲ, ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ, ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಎಷ್ಟೋ ಜನರು ಮದುವೆನೇ ಬೇಡ ಅನ್ನೋ ರೀತಿಯಾಗಿ ಸುಮ್ಮನೆ ಉಳಿದುಕೊಂಡು ಬಿಟ್ಟಿದ್ದಾರೆ. ಇಂಥದ್ದೆಲ್ಲವೂ ಇರುವಂಥ ಸಂದರ್ಭದಲ್ಲಿ ಇಂತಹ ಘಟನೆಗಳು ನಡೆದಾಗ ಮದುವೆ ಆದ್ರೆಷ್ಟು ಬಿಟ್ಟರೆಷ್ಟು ಅನ್ನುವಂಥ ಚರ್ಚೆ ಇಂಥದ್ದೆಲ್ಲವೂ ಕೂಡ ಸಮಾಜದಲ್ಲಿ ನಡೀತಾ ಇದೆ. ನವರಂಗಿ ಆಟವನ್ನು ಆಡತಕ್ಕಂಥ priyanka ಹಾಗೂ devid ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಸಾಧ್ಯವಾದರೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಕ್ಕಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.